ಇನ್ನು ಕುಮಟಾ ತಾಲೂಕಿನ ಹೊನ್ಮಾವ್ ಕ್ರಾಸ್ ಬಳಿಯ ಹೆದ್ದಾರಿ ಅಂಚಿನಲ್ಲಿ ಸಂಗ್ರಹಿಸಲಾದ ಗುಜರಿ ತ್ಯಾಜ್ಯಗಳನ್ನು ತಕ್ಷಣ ಖುಲ್ಲಾಪಡಿಸುವಂತೆ ಆಗ್ರಹಿಸಿ ಡಬ್ಲ್ಯೂಎಚ್ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ಕುಮಟಾ ತಾಲೂಕಾ ಘಟಕದ ವತಿಯಿಂದ ತಹಶೀಲ್ದಾರ್ ಮತ್ತು ಕುಮಟಾ ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಕುಮಟಾ ಪಟ್ಟಣದ ಹೊನ್ಮಾವ್ ಕ್ರಾಸ್ ಸಮೀಪದ ಹೆದ್ದಾರಿಗೆ ಹೊಂದಿಕೊಂಡಿರುವ ಗುಜರಿ ಅಂಗಡಿಯ ಬದಿಯಲ್ಲಿ ತ್ಯಾಜ್ಯಗಳ ರಾಶಿ ಬಿದ್ದಿದೆ. ಮಟಕಾ ಸಾಮಗ್ರಿಗಳ ಸಂಗ್ರಹಿಸುವ ಅಂಗಡಿ ಕೂಡ ಅಲ್ಲಿಯೇ ಇದ್ದುದರಿಂದ ಈ ತ್ಯಾಜ್ಯಗಳ ಜೊತೆಗೆ ಲೋಹದ ತುಣುಕುಗಳು ಕೂಡ ಸೇರಿಕೊಂಡು ಹೆದ್ದಾರಿ ಅಂಚಿಗೆ ಬೀಳುವುದರಿಂದ ವಾಹನಗಳು ಪಂಚರ್ ಆಗಿ ಸಮಸ್ಯೆ ಎದುರಿಸುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಮಳೆ ನೀರು ತಗಲಿ ಕಬ್ಬಿಣದ ತುಂಡುಗಳಿಗೆ ತುಕ್ಕು ಹಿಡಿದು ಪಾದಾಚಾರಿಗಳಿಗೂ ಹಾನಿ ಉಂಟು ಮಾಡಬಹುದು. ತ್ಯಾಜ್ಯಗಳು ಅಲ್ಲಿಯೇ ಕೊಳೆತು ಅಥವಾ ತ್ಯಾಜ್ಯಗಳ ಮಲಿನ ನೀರು ಅಕ್ಕಪಕ್ಕದ ಮನೆಯ ಆವರಣಗಳಿಗೆ ನುಗ್ಗಿ ಗಲೀಜ್ ಮಾಡುವ ಜೊತೆಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಹಾಗಾಗಿ ವಿಶ್ವ ಮಾನವ ಹಕ್ಕುಗಳ ಕುಮಟಾ ತಾಲೂಕಾ ಘಟಕದ ಪದಾಧಿಕಾರಿಗಳು ಮತ್ತು ಸಂಘಟನೆಯ ಜಿಲ್ಲಾಧ್ಯಕ್ಷೆ ಅರ್ಚನಾ ಜಯಪ್ರಕಾಶರ ನೇತೃತ್ವದಲ್ಲಿ ಭೇಟಿ ನೀಡಿ ಈ ರೀತಿಯಾಗಿ ಗುಜರಿ ಸಾಮಗ್ರಿಗಳನ್ನು ರಾಶಿ ಹಾಕದಂತೆ ಸೂಚಿಸಿದ್ದರು. ಶೀಘ್ರದಲ್ಲೇ ಈ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವಂತೆ ಗುಜರಿ ಅಂಗಡಿ ಮಾಲೀಕರಿಗೆ ಆಗ್ರಹಿಸಿದ್ದೇವೆ. ಈ ಬಗ್ಗೆ ಮಾಧ್ಯಮ ಮತ್ತು ಪತ್ರಿಕೆಗಳಲ್ಲಿ ಪ್ರಕಟವಾದರೂ ಈ ತನಕ ಈ ತ್ಯಾಜ್ಯಗಳ ಸಮರ್ಪಕ ವಿಲೇವಾರಿ ಮಾಡುವಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲಾಧ್ಯಕ್ಷರ ಸೂಚನೆ ಮೇರೆಗೆ ಈ ಮನವಿ ನೀಡುವ ಮೂಲಕ ಸೂಕ್ತ ಕ್ರಮಕ್ಕಾಗಿ ತಮ್ಮನ್ನು ಆಗ್ರಹಿಸುತ್ತಿದ್ದೇವೆ. ಒಂದು ವೇಳೆ ಏನೂ ಕ್ರಮ ಕೈಗೊಳ್ಳದಿದ್ದರೆ ಪ್ರತಿಭಟನೆಯ ಜೊತೆಗೆ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡುತ್ತೇವೆ ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ. ಮನವಿ ಸಲ್ಲಿಕೆಯಲ್ಲಿ ಸಂಘಟನೆಯ ತಾಲೂಕಾಧ್ಯಕ್ಷ ಮಹೇಂದ್ರ ನಾಯ್ಕ್, ಉಪಾಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಬಾಲಕೃಷ್ಣ ಮುರೂರು, ಮಂಗಲಾ ಭಟ್, ಶಾಂತಾರಾಮ್ ಹೆಗಡೆ, ಸುನಿಲ್ ಅಳವೆಕೋಡಿ, ಪುಷ್ಪ, ಪ್ರಕಾಶ್ ಕತ್ಗಾಲ್, ನಾರಾಯಣ ಕಾಶಿ, ಜಗದೀಶ್, ಸುನೀಲ್ ಹರಿಕಾಂತ ಇತರರು ಇದ್ದರು. Canara Plus News, Kumta.